ಸೊ ನಮಸ್ತೆ, ನಾನು ಎಸ್ ಕೆ ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಪೇಪರ್ನಲ್ಲಿ ಒಂದು ಸಲ ವಿಶ್ವೇಶ್ವರ ಭಟ್ ಅವ್ರದ್ದು, ಪ್ರಸಿದ್ಧ ಪತ್ರಿಕಾಕರ್ತರು, ಅವ್ರದ್ದೊಂದು ಲೇಖನ ಬಂದಿತ್ತು. ಎಲ್ಲ ಗಂಡಸರು ಬೇರೆ ಬೇರೆ, ಆದರೆ ಎಲ್ಲ ಗಂಡಂದಿರು ಒಂದೇ. ಅದರಲ್ಲೇ ಕೆಲವು ವಿಷಯಗಳನ್ನು ಬರೀತಾರೆ, ಎಷ್ಟು ಚಂದ ಬರೀತಾರೆ ಅವರು. ಆಯ್ತಪ್ಪ, ನೀವು ನಿಮ್ಮ ಹೆಂಡತಿ ಜೊತೆಗೆ ಎಷ್ಟು ದಿವಸ ನೀವು ಜೊತೆಯಾಗಿ ಅಡ್ಡಾಡಿದ್ದೀರಿ? ಲಗ್ನಕ್ಕಿಂತ ಮೊದಲೇ ಆಕೆಯಿಂದ ಸುತ್ತಿದ್ದೇ ಸುತ್ತಿದ್ದು. ಸೊ ನೀನೇ ಐಶ್ವರ್ಯ ರಾಯ್, ನೀನೇ ಶಿಲ್ಪಾ ಶೆಟ್ಟಿ ಅಂಥೇಳಿ ಆಕೆಯಿಂದ ಸುತ್ತಿದ್ದೇ ಸುತ್ತಿದ್ದು. ಆಯಿತು, ಲಗ್ನ ಆಯಿತು, ಒಂದು ವರ್ಷ ಎರಡು ವರ್ಷ ಆಯಿತು, ಮಗು ಆಯಿತು. ಅದರ ನಂತರ ಎಷ್ಟು ದಿವಸ ಬೆಳದಿಂಗಳ ರಾತ್ರಿಯಲ್ಲಿ ನಿಮ್ಮ ಹೆಂಡತಿಯ ಜೊತೆಗೆ ನೀವು ಅಡ್ಡಾಡಿದ್ದೀರಿ? ಆಕೆಯ ಜೊತೆಗೆ ಎಷ್ಟು ದಿವಸ ನೀವು ಕಾಲ ಕಳೆದಿದ್ದೀರಿ? ನಿಮ್ಮಷ್ಟಿಗೆ ನೀವು ಪ್ರಶ್ನೆ ಮಾಡ್ಕೋಬೇಕು ಅಂತಾರೆ. ಎಷ್ಟೋ ಸಲ ರಾತ್ರಿ ಆಕೆ ಮಲ್ಕೊಂಡಾಗ ನೋವಿನಿಂದ ನರಳ್ತಾ ಇರ್ತಾಳೆ. ಆ ನೋವು ಎಂದಾದರೂ ನಿಮಗೆ ಕಿವಿಗೆ ಬಿದ್ದಿದೆಯಾ? ಬಿದ್ದಿದೆಯಾ? ಅಕಸ್ಮಾತ್ ಮುಂದೊಂದು ದಿವಸ ಯಾವಾಗಾದರೂ ಮತ್ತೊಂದು ಸಲ ಸೊ ಆಕೆ ನೋವು ನಿಮ್ಮ ಕಿವಿಗೆ ಬಿದ್ದರೆ ಆಕೆಗಿಂತ ಮೊದಲು ಹೇಳ್ರಿ, ಮುಂಜಾನೆ ಬೆಳಗ್ಗೆ ಎದ್ದು ಎಲ್ಲ ಮಕ್ಕಳದ್ದು ಕೆಲಸ, ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ರಿ. ಅವ್ರದ್ದು ಸ್ನಾನ ಇರ್ಬೋದು, ಎಲ್ಲ ಎವ್ರಿಥಿಂಗ್, ಅವ್ರದ್ದು ಟಿಫಿನ್ ವ್ಯವಸ್ಥೆ ಇರ್ಬೋದು, ಶಾಲೆಗೆ ಕಳಿಸೋದಿರ್ಬೋದು, ಎಲ್ಲ ಇರ್ಬೋದು, ಅದನ್ನು ಮಾಡಿರಿ. ಆಮೇಲೆ ಆಕೆ ಎದ್ದು ನೋಡ್ತಾಳೆ, ಓ ಇದು ನನ್ನ ಗಂಡನ ಇಷ್ಟೆಲ್ಲ ಮಾಡಿದ್ದು ಅಂತ ಆಕೆಗೆ ಆಶ್ಚರ್ಯ ಮತ್ತು ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ಕಾರಣ ಏನು ಅಂದರೆ, ಹೆಣ್ಮಕ್ಳದ್ದು ಪರ್ಸ್ನಾಲಿಟಿ ಬೇರೆ, ಗಂಡು ಮಕ್ಕಳದ್ದು ಪರ್ಸ್ನಾಲಿಟಿ ಬೇರೆ, ವ್ಯಕ್ತಿತ್ವ ಬೇರೆ. ಗಂಡು ಮಕ್ಕಳು ಮೂವತ್ತು ದಿವಸ, ತಿಂಗಳದ ಮೂವತ್ತು ದಿವಸ ಒಂದೇ ಥರ ಇರ್ತಾರೆ. ಹೆಣ್ಮಕ್ಳು ಮೂವತ್ತು ದಿವಸ ಮೂವತ್ತು ಥರ ಇರ್ತಾರೆ. ಹೌದಾ? ಹ್ಞೂ. ಕಾರಣ ಏನು? ಇವತ್ತಿದ್ದಂಗೆ ನಾಳೆ ಇರಂಗಿಲ್ಲ, ನಾಳೆ ಇದ್ದಂಗೆ ನಾಳೆ ಇರಂಗಿಲ್ಲ. ಅವ್ರದ್ದು ಭಾವನೆಗಳು, ನಡವಳಿಕೆಗಳು ಸೊ ಬದಲಾಗ್ತಾ ಇರುತ್ತೆ. ಅವರಲ್ಲಿರ್ತಕ್ಕಂಥ ಅಂಡಾಶಯಗಳು ಮಾಡ್ತಕ್ಕಂಥ ಕೆಲಸ ಇದು. ಅವರಲ್ಲಿರ್ತಕ್ಕಂಥ ಹಾರ್ಮೋನುಗಳ ಬದಲಾವಣೆ, ನಿತ್ಯ ಬದಲಾವಣೆ ಆಗ್ತಾ ಇರುತ್ತೆ. ನೇರವಾಗಿ ಅವರ ಮನಸ್ಸಿನ ಮೇಲೆ ಅದು ಪರಿಣಾಮ ಬೀರುತ್ತೆ, ಅವರ ನಡವಳಿಕೆಯಲ್ಲಿ ಪರಿಣಾಮ ಬೀರುತ್ತೆ. ಕೆಲವು ತಿಂಗಳದ ಕೆಲವು ದಿವಸ ಹೊಟ್ಟೆ ನೋವು ಅಂತಾರೆ, ತಲೆನೋವು ಅಂತಾರೆ, ಸಿಡುಕು ಸ್ವಭಾವ ಇರುತ್ತೆ, ಬೆನ್ನು ನೋವು, ಕುತ್ತಿಗೆ ಸೊಂಟ ನೋವು, ಇದೆಲ್ಲ ಇರುತ್ತೆ ಇರುತ್ತೆ.
ಅದು ಮನೆಯಲ್ಲಿಯ ಗಂಡಂದಿರಿಗೆ ಅರ್ಥ ಆಗುತ್ತಾ? ಅದಕ್ಕೆ ಎಲ್ಲ ಗಂಡಸರು ಬೇರೆ ಬೇರೆ, ಗಂಡಸರು ಬೇರೆ ಬೇರೆ ಆಗಿದ್ದರೂ ಸಹಿತ ಗಂಡಂದಿರ ನಡವಳಿಕೆ ಒಂದೇ ಥರ ಇರುತ್ತೆ. ಈ ಭಾವನೆಗಳನ್ನು ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಿದೆಯಾ? ಯಾಕಂದರೆ ಹೆಣ್ಮಕ್ಳ ಜೀವನದಲ್ಲಿಗೆ ಸಾಕಷ್ಟು ಸ್ಟೇಜಸ್ಗಳು ಬರುತ್ತೆ. ಸೊ ಹದಿಮೂರು ಹದಿನಾಲ್ಕನೇ ವಯಸ್ಸಿನಿಂದ ಹಿಡಿದು ನಲವತ್ತೈದನೇ ವಯಸ್ಸಿನವರೆಗೆ ಒಂಥರ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಇರ್ಬೋದು, ಮುಟ್ಟಿನ ಮುಂಚಿನ ಬವಣೆಗಳಂತಿರ್ಬೋದು, ಅದರ ನಂತರ ಬರ್ತಕ್ಕಂಥದ್ದು ಮೆನಪಾಸ್ ಸ್ಟೇಜ್ ಇರ್ಬೋದು, ಮುಟ್ಟು ನಿಲ್ಲತಕ್ಕಂಥ ಅವಧಿ ಇರ್ಬೋದು, ಇನ್ ಬಿಟ್ವೀನ್ ಕೆಲವು ಸಲ ಇರ್ರೆಗ್ಯುಲರ್ ಪೀರಿಯಡ್ಸ್ಗಳಿರ್ಬೋದು, ಕೆಲವು ಸಲ ಬ್ಲೀಡಿಂಗ್ ಹೆಚ್ಚಾಗ್ತಿರ್ಬೋದು, ಕೆಲವು ಸಲ ಫಿಬ್ರಾಯ್ಡ್ ಅಂತಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳ ಅವರಲ್ಲಿ ನಿರ್ಮಾಣ ಆಗುತ್ತೆ. ಅದು ಎಂದಾದರೂ ನಿಮಗೆ ಅರ್ಥ ಆಗಿದೆಯಾ? ಅರ್ಥ ಆಗಿದ್ದರೆ ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯದೆಯಾ ಅನ್ನೋದನ್ನು ಅಲ್ಲಿ ಪ್ರಶ್ನೆ ಅದು. ಸೊ ಅದಕ್ಕೆ ಹೆಣ್ಮಕ್ಳ ಪರ್ಸ್ನಾಲಿಟಿ ಬೇರೆ, ಗಂಡು ಮಕ್ಕಳ ಪರ್ಸ್ನಾಲಿಟಿ ಬೇರೆ. ಸೊ ಎಲ್ಲ ಗಂಡಂದಿರು ಸಹಿತ ತಮ್ಮ ನಡವಳಿಕೆಯಲ್ಲಿ ಬದಲಾವಣೆಗಳನ್ನು ತರಬೇಕಾಗಿದ್ದು, ಸೊ ಅದನ್ನು ಅರ್ಥ ಮಾಡಿಕೊಂಡು ನಡ್ಕೊಂಡ್ರೆ ಅವಾಗ ಕೌಟುಂಬಿಕ ಸಾಮರಸ್ಯ ಇರುತ್ತೆ. ಇಲ್ಲ ಅಂದರೆ ಅನವಶ್ಯಕ, ಅಯ್ಯೋ ಈ ವ್ಯಕ್ತಿ ಹಿಂಗ್ಯಾಕೆ ಬಿಹೇವ್ ಮಾಡ್ತಾಳೆ ಈಕಿ ಹೆಂಡತಿ, ಒಂದ್ಸಲ ಒಮ್ಮೆಲೆ ಸಿಟ್ಟಿಗೆ ಹಬ್ತಾಳ, ಏನೋ ಮಾಡ್ತಾಳೆ, ಯಾತಕ್ಕೆ ಅಂತ ಅರ್ಥ ಆಗಿಲ್ಲ ಅಂದರೆ there will be clashes. ಒಂದು ಸಲ ಇದೇ ಥರ ನಮ್ಮದು ಕ್ಲಾಸ್ನಲ್ಲಿ ಒಬ್ಬರು ಕೇಳಿದರು ಪ್ರಶ್ನೆ, ಒಬ್ಬರು ವಿದ್ಯಾರ್ಥಿ ಕೇಳಿದ್ರು, ಸರ್ ಕೆಲವು ಮಂದಿ ಇದನ್ನೇ ದುರುಪಯೋಗ ಮಾಡಿಕೊಂಡ್ರೆ ಹೆಂಗ್ರಿ ಅಂತ. ಅಯ್ಯೋ ಎಲ್ಲ ಅವರೇ ಮಾಡಬೇಕು, ಕಾಳಜಿ ಮಾಡಬೇಕು, ಗಂಡ ಅಡುಗೆ ಮನೆ ಕೆಲಸ ಅದು ಇದು ದುರುಪಯೋಗ ಮಾಡ್ಕೊಂಡ್ರೆ ಹೆಂಗ್ರಿ ಅಂದೆ. ಅದಕ್ಕೆ ನಾನಿದ್ದು ಅದು ನಿನ್ನ ಹಣೆ ಬರ ಅಂತ, ನಿನ್ನ ಹಣೆ ಬರ. ಸೊ ಅಂದರೆ ನೀನು ಅವರನ್ನು ಸರಿಯಾಗಿ ವಿಶ್ವಾಸಕ್ಕೆ ತೊಗೊಂಡಿಲ್ಲ, ಅವ್ರ ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ತಿಳುವಳಿಕೆ ಇಲ್ಲ, ನಿಜವಾಗಿ ಅವರ ನೋವುಗಳನ್ನು ನೀನು ಅರ್ಥ ಮಾಡಿಕೊಂಡಿಲ್ಲ. So understand each other. So ಸಂಸಾರದಲ್ಲಿ ಪರಸ್ಪರ ಸರೆಂಡರಿಂಗ್, ಈಕ್ವಲ್ ಸರೆಂಡರಿಂಗ್, ಸೊ ಸಮರ್ಪಣಾ ಭಾವನೆ ಇರಬೇಕು. ಅದ್ರ ಜೊತೆಗೆ ಇದನ್ನೆಲ್ಲನೂ ಸಹಿತ ಇದಕ್ಕೆ ಸಂಬಂಧಪಟ್ಟಂಥ ಸೊ ಮುಟ್ಟಿನ ಸಮಸ್ಯೆಗಳಿರ್ಬೋದು, ಅವ್ರದ್ದು ಇರ್ರೆಗ್ಯುಲರ್ ಪೀರಿಯಡ್ಸ್ಗಳಿರ್ಬೋದು, ಅವರ ಭಾವನೆಗಳಿರ್ಬೋದು, ಇದನ್ನೆಲ್ಲ ತಿದ್ದಲಿಕ್ಕೆ ನಮ್ಮದು Vivekananda Yoga Vignan Kendra ದ ನಿರಂತರ ಯೋಗಗಳು ನಡೆಯುತ್ತೆ. ಅದರಲ್ಲಿ ಭಾಗವಹಿಸಿ. ಧನ್ಯವಾದಗಳು.